ಕೇಂದ್ರ ಸರ್ಕಾರ ಬಿದ್ದೋಗ್ಬಿಡ್ಬೇಕು. ಆ ಮನ್ ಕಿ ಬಾತ್ ಕೋತಿಕಾ ಬಾತ್ ಅಂತ ಅವನಲ್ಲ, ಅವ್ನು ಬಿದ್ದರೆ ಎಲ್ಲ ರೇಟು ಕಮ್ಮಿ ಆಗುತ್ತೆ. ನಾನು ಒಬ್ಬ ಗೌರ್ಮೆಂಟ್ ಸರ್ವೆಂಟೆ, ರಿಟೈರ್ಡ್ ಆಗಿರೋದು. ನಮಗೆ ಕೊಡ್ಬೇಕಾಗಿರೋದೆಲ್ಲ ಅವನದು ಬೇಜಾನ್ ರೂಲ್ಸ್ಗಳು. ಅದರಿಂದ ಫಸ್ಟ್ ಅವ್ನು ಹೋಗ್ಬೇಕು, ಬೇರೆ ಬೇರೆ ಗೌರ್ಮೆಂಟ್ ಬರಬೇಕು. ಪಬ್ಲಿಕ್ಕಿಗೂ ಅನುಕೂಲ ಆಯ್ತದೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಅನುಕೂಲ ಆಯ್ತದೆ.
ಈಗ ಸರ್, ಈಗ ಗ್ಯಾಸ್ ಬೆಲೆ ಆಯ್ತು, ಮತ್ತೆ ಹಾಲಿನ ದರ ಆಯ್ತು, ಎಲ್ಲದನ್ನೂ ಏರಿಕೆ ಮಾಡ್ತಾ ಇದ್ದಾರೆ.
ಗ್ಯಾಸ್ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು, ಇದು ಮಾಡಿರೋದು ಇವ್ರದ್ದು ಸ್ಟೇಟ್ ಗೌರ್ಮೆಂಟ್. ಯಾಕಂದರೆ ಕಾರ್ಮಿಕರಿಗೂ ಸಂಬಳ ಕೊಡಬೇಕು, ಇಲ್ಲಾಂದ್ರೆ ಅವ್ರು ಸ್ಟ್ರೈಕ್ ಮಾಡ್ತಾರೆ. ಅವ್ರನ್ನ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಇದು ಅವ್ರಿಗೆ ಮಾಡಿನೇ ಕೊಡಬೇಕು, ರೈತರಿಗೂ ಕೊಡಬೇಕು, ಕಾರ್ಮಿಕರಿಗೂ ಕೊಡಬೇಕು. ಈ KEB ಅವ್ರಿಗೆ ಸಂಬಳನೂ ಕೊಡಬೇಕು, ಎಲೆಕ್ಟ್ರಿಕ್ಕು ಲಾಸ್ ಮಾಡಿ ವಾಟರ್ ಬಿಲ್ ಅವ್ರಿಗೂ ಎಂಪ್ಲಾಯೀಸ್ಗೂ ಕೊಡಬೇಕು, ಇದು ಕೊಡಬೇಕು. ಗೌರ್ಮೆಂಟಿಂದ 10 ಪೈಸಾ ಯಾರಿಗೂ ಕೊಡಲ್ಲ, ಸರ್ಕಾರ ಎಂಪ್ಲಾಯೀಸಿಂದನೇ ಕಿತ್ತಿ ಎಂಪ್ಲಾಯೀಸ್ಗೆ ಕೊಡೋದು.
ಅಂದ್ರೆ ನಿಮ್ ದುಡ್ಡು ವಾಪಸ್ ನಿಮ್ಗೆ ಬರ್ತಾ ಇದೆ?
ನಮ್ಮ ದುಡ್ಡು ನಮಗೆ ಎಲ್ಲಿ ಬರ್ತದೆ ಮೇಡಮ್? ನಾನು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ರಿಟೈರ್ಡು.
Okay sir.
ನಮಗೆಲ್ಲ ಮೋಸ ಮಾಡ ಅವನು.
Okay sir.
Autonomous body ಬೇರೆ ಅಂತೆ, ಪ್ಯೂರ್ ಗೌರ್ಮೆಂಟ್ ಬೇರೆ ಅಂತೆ. 7,000 ರೂಪಾಯಿ ಮನಮೋಹನ್ ಸಿಂಗ್ ಬೋನಸ್ ಕೊಡ್ತಿದ್ದ. 3 ವರ್ಷಕ್ಕೆ ಎಷ್ಟಾಯಿತು? 21,000 ರೂಪಾಯಿ ಕೊಡಲಿಲ್ಲ. 1:3 ಮಾಡ್ತಿರಿಂದ 2.57 ಮಾಡ್ದ. ಏನು ಅವ್ನು ಮಾಡ್ತಿರ? ನಾ ಇವಾಗ ಅವನೊಬ್ಬ ಒಂದು ನಂತರ ನಿಮ್ಮ ಹತ್ರ ಮಾತಾಡೇ ಇಲ್ಲ ಗೊತ್ತಾ? ಅವನು ಎಕನಾಮಿಕ್ಸೇ ಗೊತ್ತಿಲ್ಲ ಅವನಿಗೆ. ಅವನೊಬ್ಬ PM ಆಗ್ಬಿಟ್ಟೆ ನೋಡಿ. ಇನ್ನೊಂದು, ಅವನು ಎಲ್ಲೆಲ್ಲಿ ಕಾಲಿಕ್ತಾನೆ ಕಂಟ್ರೀಲಿ, ಎಲ್ಲ ಕಂಟ್ರಿಲೂ ಜಗಳ ನಾಶ ಆಯ್ತಾಯ್ತು, ನಾಶ. ಹೌದು. ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ರಿಟೈರ್ಡ್ ಆಗಿ 7 ವರ್ಷ ಆಯಿತು. 3 ವರ್ಷ ಬೋನಸ್ಸು ಕೊಡಲಿಲ್ಲ. ಇದು ರಾಜೀವ್ ಇಂದಿರಾ ಗಾಂಧಿ ಅಟಾನಮಸ್ ಬಾಡಿ ಅಂತ MHRD ಮಾಡಿ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟರು. ಅದೇ ರೀತಿ ರಾಜೀವ್ ಗಾಂಧಿ ಓಪನ್ ಮಾಡಿ ಸಾವಿರಾರು ಜನಕ್ಕೆ ಕೊಟ್ಟರು. ನವೋದಯ ಸ್ಕೂಲ್ ಮುಚ್ತೀನಿ ಅಂತ ಹೇಳಿದ್ನಲ್ಲ ಮೇಡಮ್, ಅವ್ನು ಓದಿದ್ರೆ ತಾನೆ. ಹಾಂ, ಗಂಡ ಬಿಟ್ಟಳೊಬ್ಬ, ಹೆಂಡ್ತಿ ಬಿಟ್ಟಳೊಬ್ಬ, ಇನ್ನೇನಾಯ್ತದೆ ಗೌರ್ಮೆಂಟ್?